ಕಕ್ಕ ವಿಕ್ಕಿ ಕಾರವಾರ ಪಟ್ಟಲ್ಲೈತೆ ಒನ್ನವಾರ ತಾರವಾರಿ ಭಾಷೆ ಐತೆ ಬೆಂಗ್ಳೂರ್ ನಗ ಕಕ್ಕ ವಿಕ್ಕಿ ಕಾರವಾರ ಪಟ್ಟಲ್ಲೈತೆ ಒನ್ನವಾರ ತಾರವಾರಿ ಭಾಷೆ ಐತೆ ಬೆಂಗ್ಳೂರ್ ನಗ ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ ಆಡೋ ಹುಡುಗರು ರಾಜಕೆ ಮಾತಾರ್ ಹುಬ್ಬಳ್ಳ್ಯಗ ಆಡೋ ಹುಡುಗರು ರಾಜಕೆ ಮಾತಾರ್ ಹುಬ್ಬಳ್ಳ್ಯಗ ಏ ಕಕ್ಕ ವಿಕ್ಕಿ ವಿಕ್ಕಿ ಕಾರವಾರ ಪಟ್ಟಲ್ಲೈತೆ ಒಂದವಾರ ಧಾರಾವಾರ ಬೆಂಗಳೂರು ನಗ ಒಂದು ಮಾರು ಕೋಲಾರ ಗಂಡು ಭೂಮಿ ಧಾರವಾಡ ಆಡು ಉಳಿದಿರುವ ಕೆಮರು ಬಳ್ಳ್ಯಗ ಆಡ ಉಡ್ದು ರಾಕೆ ಮಾತರು ಬಳ್ಳ್ಯಗ ಚಿನ್ನದಂತ ಶಿವಮೊಗ್ಗ ಹಾಲಿನಂತಹ ಹಾಸನ ಚಿನ್ನದಂತ ಶಿವಮೊಗ್ಗ ಹಾಲಿನಂತಹ ಹಾಸನ ಗುಡಿಯೋಕೆ ನೀರಿ ಬರ ಬೀದರ್ ನಗ ಏ ಕುಡಿಯೋಕೆ ನೀರಿ ಬರ ಬೀದರ್ ನಗ ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರು ಗೋಲು ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರ ಬಗ್ಗಿ ಬೇಸಾಯ ಮಾಡ್ತಾರ ಬಾಯ್ ಇಲ್ಸಿ ಮ್ಯಾಗ ಬೇಸಾಯ ಮಾಡ್ತಾರ ಬಾಯಿ ಸಿಮ್ಯಾಗ ಏ ಕಕಾವಿಕಿ ಕಕ್ಕ ವಿಕಿ ಕಾರವಾರ ಪತ್ತರ ಐತೆ ಒಂದವಾರ ಧಾರಾವಾರಿ ಭಾಷೆ ಐತೆ ಬೆಂಗಳೂರು ನಗ ಒಂದು ಕೆ ಮದರ್ ಹುಬ್ಬಳ್ಳ್ಯಗ ಆಡೋ ಹುಡು ದೂರಕ್ಕೆ ಮಾದರ್ ಹುಬ್ಬಳ್ಳ್ಯಗ ಕಾವೇರಿ ಹುಟ್ಟ ಕೊಡಗುನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ ಕಾವೇರಿ ಹುಟ್ಟ ಕೊಡಗುನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ ನೀರಿಗಾಗಿ ಕಿತ್ತರ್ತಾರೆ ತಮಿಳ್ನಾಡಾಗ ಏ ನೀರಿಗಾಗಿ ಕಿತ್ತರ್ತಾರೆ ತಮಿಳ್ನಾಡಗ ಅರಮನೆ ಮೈಸೂರು ಸರಮಾನೆ ಬಳ್ಳಾರಿ ಅರಮನೆ ಮೈಸೂರು ಸರಮಾನ್ಯ ಬಳ್ಳಾರಿ ಸಿದ್ಧಲಿಂಗ ಇರುವುದು ನಮ್ಮೂರ್ನಾಗ ಏ ಸಿದ್ಧಲಿಂಗ ಇರುವುದು ಯಡಿಯೂರ್ ನಗ ಏಕಿ కాలికి <Sess> కారవార <Sess> ಒಂದು ಮಾರಕೋಳಾರ ಗಂಡು ಭೂಮಿ ಧಾರವಾಡ ಆಡೋ ಹುಡುಗಿ ರಾತ್ಕೆ ಮಾಡ್ತಾರೆ ಹುಬ್ಬಳ್ಳ್ಯಗ ಆಡೋ ಹುಡುಗಿ ರಾತ್ರಿ ಮಾಡ್ತಾರೆ ಆ ಸುಂಕ ಕಟ್ಟ ಸುಂಕದ ಗಟ್ಟೆ ಜಕ್ಕುರ್ ಪಕ್ಕ ಎಲ್ಲ ಹಂಕ ಸುಂಕ ಕಟ್ಟ ಸುಂಕದ ಕಟ್ಟೆ ಜಗ್ಗುರ್ ಪಕ್ಕ ಎಲ್ಲ ಹಂಕ ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬಲ್ ಪಾರ್ಕಾಗ ಏ ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬಲ್ ಪಾರ್ಕಾಗ ದುಡ್ಡಿಗಾಗಿ ಯಶವಂತಪುರು ಖರ್ಚಿಗಾಗಿ ಮೆಜೆಸ್ಟಿಕ್ ದುಡ್ಡಿಗಾಗಿ ಯಶವಂತಪುರ ಖರ್ಚಿಗಾಗಿ ಮೆಜೆಸ್ಟಿಕ್ ಮಜಕ್ಕಾಗಿ ಇರುವುದೇ ಮಲ್ಲೇಶ್ವರ ಏ ಮಜಕ್ಕಾಗಿ ಇರುವುದೇ ಮಲ್ಲೇಶ್ ೇಶ್ವರ ಏ ವಿಕ್ಕಿ ಓಯ್ ಕಕ್ಕ ವಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಐತೆ ಒನ್ನ ಮಾರ ಭಾಷೆ ಐತೆ ಬೆಂಗಳೂರು ನಗ ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ ಆಡು ಹುಡುಗರು ರಾಜ್ಯ ಮಾಡ್ತಾರ ಹುಬ್ಬಳ್ಳ್ಯಗ ಆಡು ಹುಡುಗರು ರಾಜ್ಯ ಮಾಡ್ತಾರ ಹುಬ್ಬಳ್ಳ್ಯಗ ದೇವರಂತ ದೇವನಹಳ್ಳಿ ದೆವ್ವದಂತ ಬೊಮ್ಮ ಚಂದ್ರ ದೇವರಂತ ದೇವನಹಳ್ಳಿ ದೆವ್ವದಂತ ಬೊಮ್ಮ ಚಂದ್ರ ಬಜ್ಜು ಲಾಂಗ್ ஜங்க இடியோரா கோங்க கல பயத்தை பைல வங்க கோங்க கோரமங்க பைல வங்க எல்லி கித்தர் தார நெல்மங்கல நெல்லக்காகி கித்தர் தார நெல்மங்கல கக்க விகி கக்க விளவார பக்கல ஒன்னாவி பாஷை ஐத்தை பெங்களுர் நக ஒன்னு மார்கோலார கண்டு பூமி தாரவாட ஆடோ உடைய மாதிரி ஹூ பழிய ஆடோ உடது ரத்திய மாதிரி ஹூ பழியக ಿ ಶಾಂತಿಯಿಂದ ಶಾಂತಿ ನಾಗನಂತ ನಗೆ ತಳ್ಳಿ ಶಾಂತಿಯಿಂದ ಶಾಂತಿ ನಗರ ದುಡ್ಡಿದವ್ರಿಗೆ ಮಾತ್ರ ಜಯ ನಗರ ದುಡ್ಡಿದವ್ರಿಗೆ ಮಾತ್ರ ಜಯ ನಗರ ಕಲ್ಲಲ್ಲಿ ಕಲಸಿ ಪಾಳ್ಯ ಕೈ ಈ ಮುಗಿಯುವ ಕಮಾಕ್ಷಿ ಪಾಳ್ಯ ಕಲ್ಲಲ್ಲಿ ನುಡಿಯುವ ಪಾಳ್ಯ ಕೈ ಈ ಮುಗಿಯೋ ಕಮಾಕ್ಷಿ ಪಾಳ್ಯ ದಿನಪೂರ ಕಿತ್ತಡರೆ ಗೋರಿ ಪಾಳ್ಯ ದಿನ ಪೂರ ಕಿತ್ತಟಾರೆ ಗೋರಿ ಪಾಳ್ಯ ಏ ಕಕ್ಕ ವಿಕ್ಕಿ ಓ ಕಕ್ಕ ವಿಕ್ಕಿ ಕಾರವಾರ ಪಟ್ಟಲೈತೆ ಒಂದವಾರ ಧಾರಾವಾರಿ ಭಾಷೆ ಬೆಂಗಳೂರು ನಗರ ಒಂದು ಮಾರುಕೋ ಆಡ ಉಡುಲಕ್ಕೆ ಮದರು ಪಳ್ಳ್ಯಗ ರೂಪಯ್ಯಗ ಉಳಿದು ಲಾ ಕೆ ಮದರು ಬಳ್ಳಗ ಆಡೋ ಉಳಿದುಲಕ್ಕೆ ಮದರು ಬಳ್ಳಗ ಆಡೋ ಉಳಿದು ಲಾ ಕೆ ಮೊದಲು ಪಳ್ಳ್ಯಗ ಧನ್ಯವಾದಗಳು ಜಿವಿ 12 ಕನ್ನಡ ಇದು ಕನ್ನಡಿಗರ ಧ್ವನಿ